ಮನೆ, ಅಂಗಡಿ, ಮುಂಗಟ್ಟು ಇತ್ಯಾದಿಗಳಲ್ಲಿ ದೃಷ್ಟಿ ಪರಿಹಾರ ಮಾಡಿಕೊಳ್ಬೇಕಾದ್ರೆ ತೆಂಗಿನಕಾಯಿ, ನಿಂಬೆಹಣ್ಣು, ತೆಂಗಿನಕಾಯಿ ಮತ್ತು ಕುಂಬಳಕಾಯಿ. ಬೂದುಗುಂಬಳಕಾಯಿನ ಆಯುಧ ಪೂಜೆಯಲ್ಲಿ ಹೊಡೆದ್ರೆ ತಿರ್ಗಿ ಆಯುಧ ಪೂಜೆಗೆ ಹೊಡೆಯೋದು ಅಂತ ಸಂಕಲ್ಪ ಮಾಡ್ಕೊಂಬಿಟ್ಟಿರ್ತೀವಿ. ನಾವು ಈ ಕೆಲಸವೇ ಮಾಡೋದಿಲ್ಲ. ನಿಂಬೆಹಣ್ಣನ್ನು ಚುಚ್ಚಿ ಮೆಣಸಿನಕಾಯಿ ಜೊತೆ ನಿಂಬೆಹಣ್ಣನ್ನು ಇಟ್ಟುಬಿಟ್ರೆ ಸರಿ ಹೋಗೋಲ್ಲ. ಆ ನಿಂಬಕಾಸುರ ಏನು ಕೇಳಿದಾನೆ ವರ ಅನ್ನೋದನ್ನು ಮುಂದಿನ ದಿನದಲ್ಲಿ ಹೇಳ್ತೀನಿ. ಏನಕ್ಕೆ ನಿಂಬೆಹಣ್ಣು ದೃಷ್ಟಿದೋಷ ನಿವಾರಣೆ ಮಾಡುತ್ತೆ ಅನ್ನೋದನ್ನು ಮುಂದಿನ ದಿನದಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಕಥೆಯನ್ನು ಹೇಳ್ತೀನಿ. ನಿಂಬೆಹಣ್ಣನ್ನು ಎಡಗಾಲಲ್ಲಿ ಅಥವಾ ಎಡಗೈಯಲ್ಲಿ ತುಳಿದು ಆ ಕೈಯಲ್ಲಿ ಆ ನಿಂಬೆಹಣ್ಣನ್ನು ಎರಡು ಪೀಸ್ ಮಾಡಿ ಬಲಗೈ ಮೇಲೆ ಬರಬೇಕು, ಎಡಗೈ ಕೆಳಗಡೆ ಇರಬೇಕು. ಅದನ್ನು ಎಸಿಬೇಕು. ನೀವೇನು ಮಾಡ್ತೀರಿ, ನಿಂಬೆಹಣ್ಣನ್ನು ಕುಯ್ತೀರಿ, ಕುಯ್ದುಬಿಟ್ಟು ಅರ್ಶಿಣದಲ್ಲೊಂದು ಕುಂಕುಮದಲ್ಲೊಂದು ಅದ್ಬಿಟ್ಟು ಆ ಕಡೆ ಈ ಕಡೆ ಹಿಡ್ ಇಡ್ತೀರಿ. ಅದಲ್ಲ ದೃಷ್ಟಿ ನಿವಾರಣೆ ಅಂತಂದ್ರೆ ಅದನ್ನು ಬೀಸಾಕಬೇಕು. ಅದನ್ನು ಆ ಕಡೆ ಈ ಕಡೆ ಪಕ್ಕ ಇಡೋದ್ರಲ್ಲಿ ದೃಷ್ಟಿಯಲ್ಲಿ ನಿವಾರಣೆ ಆಗುತ್ತೆ ಅಲ್ವಾ? ಯೋಚನೆ ಮಾಡಬೇಕು. ರಾತ್ರಿ ನೀವು ಅಂಗಡಿ ಬಾಗಿಲು ಹಾಕುವಾಗ ಈ ಕೆಲಸ ಮಾಡಬೇಕು. ಮಂಗಳವಾರ, ಗುರುವಾರ ಮತ್ತು ಭಾನುವಾರದಲ್ಲಿ ಅಥವಾ ಅಮಾವಾಸ್ಯೆಯಲ್ಲಿ. ನಿಂಬೆಹಣ್ಣು ತೆಗೆದಾದಮೇಲೆ ತೆಂಗಿನಕಾಯಿ, ತೆಂಗಿನಕಾಯಿನ ಒಡೆದು ಚೂರು ಚೂರಾಗುವಂತೆ ಅಂಗಡಿ ಬಾ ಬಾಗಿಲ ಮುಂದೆ ಹೊಡಿಬೇಕು. ಕೊನೆಯದಾಗಿ ಕುಂಬಳಕಾಯಿ, ಕುಂಬಳಕಾಯಿಗೆ ಮೇಲ್ಗಡೆ ಒಂದು ಸ್ವಲ್ಪ ಕಟ್ ಮಾಡಿ ಓಪನ್ ಮಾಡಿ ಅದಕ್ಕೆ ಅರಿಶಿನ ಸುಣ್ಣವನ್ನು ಹಾಕಿ ಸ್ವಲ್ಪ ಕಾಯಿನ್ಸ್ನ ಹಾಕಿ ನೀರು ಹಾಕಿ ಚೆನ್ನಾಗಿ ಕಲಕಿ ಅದು ಒಳಗಡೆ ಓಕಳಿ ನೀರಾಗಿರುತ್ತೆ. ಆ ಕುಂಬಳಕಾಯಿನ ದೃಷ್ಟಿ ತೆಗೆಸಿ ಹೊಡೆದ್ರೆ ಆ ಏನು ದೋಷಗಳಿದೆಯೋ ಅದು ಹೇಗೆ ಅಲ್ಲಿ ಮಾಂಸಖಂಡಗಳ ತ ಕಂಡ ಹಾಗೆ ಕಾಣುತ್ತೋ ಕುಂಬಳಕಾಯಿ ಒಳಗಡೆ ಇರೋದು ಕೆಂಪು ಕೆಂಪುಗೆ, ಅದೇ ಪ್ರಕಾರವಾಗಿ ಅಲ್ಲಿದ್ದಂತಹ ದೃಷ್ಟಿ ನಿವಾರಣಾ ದೇವತೆಗಳಿಗೆ ಆಹಾರವಾದ ಹಾಗಾಗತ್ತೆ. ಅದನ್ನೇ ಆ ಕಡೆ ಈ ಕಡೆಗೆ ಹಾಕಬೇಕು. ಇದರಿಂದ ದೃಷ್ಟಿ ನಿವಾರಣೆ ಆಗುತ್ತೆ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಲೋ, ನಮಸ್ತೆ ಗುರೂಜಿ.
ನಮಸ್ತೆ, ಹೇಳಿಪ್ಪ.
ಶಿಕಾರಿಪುರದಿಂದ ನಾಗರಾಜ್ ಅಂತ.
ಹೇಳಿಪ್ಪ,
ಮಗನ ವಿದ್ಯಾಭ್ಯಾಸದ ಬಗ್ಗೆ ಒಂದು ಸ್ವಲ್ಪ ಕೇಳ್ಬೇಕಾಯ್ತು ರೀ.
ಏನು ಓದ್ತಾ ಇದ್ದಾನಪ್ಪ?
ಅವನು B S C final year ರೀ. ಯಾಕೋ ವಿದ್ಯೆನೇ ಸರಿ ನೆನಪಿರಲ್ಲ ಅಂತಾನೆ.
ಡೇಟ್ ಆಫ್ ಬರ್ತ್ ಏನಪ್ಪ?
ಹನ್ನೊಂದು ಹನ್ನೊಂದು ಎರಡು ಸಾವಿರದ ಒಂದು ರೀ.
ನಾಗಪ್ಪನಿಗೆ ನಮಸ್ಕಾರ ಮಾಡ್ಕೊಳಕ್ಕೆ ಹೇಳಿ.
ಹ್ಞೂ ರೀ.
ಯಾವುದು ಓದೋಕ್ಕೆ ಆಗ್ತಾ ಇಲ್ವೋ, ತುಂಬ ಕಷ್ಟ ಆಗ್ತಾ ಇದೆಯೋ ಆ ಪುಸ್ತಕನ ತೊಗೊಂಡು ಹೋಗಿ ಅರಳಿ ಮರದ ಜೊತೆ ಅರಳಿ ಮರದ ಹತ್ತಿರ ಕೂತ್ಕೊಂಡು ಒಂದು ಹತ್ತು ನಿಮಿಷ ಆ ಪುಸ್ತಕವನ್ನು ತಿರುವಾಕ ಕೇಳಿ.
ಹಾಂ
ಅವ್ನಿಗೆ ಯಾವುದು ಕಷ್ಟ ಆಗ್ತಾ ಇದೆಯೋ ಆ ಸಬ್ಜೆಕ್ಟನ್ನು ಅರಳಿ ಮರದ ಬಳಿ ಕೂತ್ಕೊಂಡು ಓದೋದಕ್ಕೆ ಹೇಳಿ.
ಹಾಂ ಹಾಂ
ಸ್ವಲ್ಪ ದಿನ ಬೆಳಗ್ಗೆ ಹೋಗಿ ಒಂದು ಹತ್ತು ನಿಮಿಷ ಅಲ್ಲಿ ಕಾಲಹರಣ ಮಾಡಿ ಬರಲಿ, ನಮಸ್ಕಾರ ಹಾಕ್ಬಿಟ್ಟು ಬರಲಿ.
ಹಾಂ ಆಯ್ತು. ಹ್ಞೂ ರೀ.
ವಿದ್ಯೆ ಚೆನ್ನಾಗಿ ಹತ್ತತ್ತೆ, ಒಳ್ಳೆಯದಾಗತ್ತೆ, ಒಳ್ಳೆಯದಾಗಲಿ.
ಹ್ಞೂ ರೀ. ಹಾಂ ಸರಿ.
ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ, ಹೇಳಿಪ್ಪ.
ಹಲೋ, ನಮಸ್ತೆ ಗುರೂಜಿ.
ನಮಸ್ತೆ, ಹೇಳಿಪ್ಪ.
ಸ್ವಾಮೀಜಿ, ನಮಗೆ ಸೈಟ್ ಬಿಸ್ನೆಸ್ ಮಾಡೋದು ಒಂಚೂರು ಕೈಲೇ ಹಿಡಿತಾ ಇಲ್ಲ.
ಹ್ಞೂ
ಇಪ್ಪತ್ತು ವರ್ಷದಿಂದ ಬಿಸ್ನೆಸ್ ಮಾಡ್ತಾ ಇದ್ದೀನಿ.
ಇದು ಕೊರೋನಾ ಆದಮೇಲೆ ಪ್ರತಿಯೊಬ್ಬರ ಸಮಸ್ಯೆ ಆಗಿಬಿಟ್ಟಿದೆ ಪಾಪ.
ನನ್ನ ಹೆಸರು ಕುಮಾರ್ ಅಂದ್ಬಿಟ್ಟು.
ವಿಪರೀತವಾದ ಹಿಂಸೆ ಇದು. ಅದಕ್ಕೆ lakshmi ಪೂಜೆ ಪರಿಹಾರ ಇದೆ ಕಣಪ್ಪ. lakshmi ಪೂಜೆಯನ್ನು ಮಾಡಿ. ನಾಳೆ ಅಮಾವಾಸ್ಯೆ ಇದೆ, ಆಶ್ರಮದಲ್ಲಿ ಬನ್ನಿ. ನಾನು ಪೂಜೆ ಮಾಡಿದ ನಾಣ್ಯದ ಪ್ರಸಾದವನ್ನು ಕೂಡ ಕೊಡ್ತೀನಿ ನಿಮಗೆ. ಹೇಗೆ ಮಾಡಿಕೊಡ್ಬೇಕು ಹೇಳ್ಕೊಡ್ತೀನಿ, ಹೇಗೆ ಮಾಡಿಪ್ಪ. ತುಂಬ ಜನ ಪಾಪ ಒದ್ದಾಡ್ತಾ ಇದ್ದೀರಿ, ನಿಮಗೆಲ್ಲರಿಗೂ ಅನುಕೂಲ ಆಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಪ್ಪ. ಒಳ್ಳೆಯದಾಗಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.